ಸೊ ಈಗ ತಮ್ಮ ಸರ್ಕಾರಕ್ಕೆ 2 ವರ್ಷ ತುಂಬ್ತಾ ಇದೆ. ಅದು ಒಂದು ಸಾಧನಾ ಸಮಾವೇಶ ಅಂತ ತಾವು ಒಂದು ಹೆಸರು ಕೊಟ್ಕೊಂಡಿದ್ದೀರಿ ಸರ್ಕಾರದ ಅಧಿಕೃತವಾಗಿ. ಸೊ ಈ ಸಾಧನಾ ಸಮಾವೇಶಕ್ಕೆ ಕಂದಾಯ ಇಲಾಖೆ ಒಂದು ರೀತಿ ಕಳಸಪ್ರಾಯವಾಗಿ ಕೆಲಸ ಮಾಡಿದೆ ಅಂತ ತಮಗನಿಸ್ತಾ ಹೇಗೆ?
ನಮ್ಮದು 20ನೇ ತಾರೀಕು ಆಗ್ತಾ ಇರುವಂಥ ಕಾರ್ಯಕ್ರಮದ ಹೆಸರು ಸಮರ್ಪಣೆ ಸಂಕಲ್ಪ. ಸಮರ್ಪಣೆ ಸಂಕಲ್ಪ ಏನು ಅರ್ಥ ಇದು ಅಂತ ತಾವು ಕೇಳ್ಬೋದು. 2 ವರ್ಷದ ಜನಪರ ಸೇವೆಯ ಸಮರ್ಪಣೆ, ಮುಂದಿನ 3 ವರ್ಷ ಮತ್ತಷ್ಟು ಜನಪರ ಸೇವೆಗೆ ಸಂಕಲ್ಪ. ಇದು ನಮ್ಮ ಕಾರ್ಯಕ್ರಮದ ಧ್ಯೇಯೋದ್ದೇಶ. 2 ವರ್ಷ ಮಾಡಿರೋ ಸರ್ವಿಸನ್ನು ಜನಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಇದರಿಂದ ಉತ್ತೇಜನ ತಗೊಂಡು ಇನ್ನಷ್ಟು ಜನಪರಕ್ಕೆ ಸೇವೆ ಮಾಡಲಿಕ್ಕೆ ಒಂದು ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಖಂಡಿತ ತಾವು ಹೇಳಿದಾಗೆ ಸರ್ಕಾರ 2 ವರ್ಷ ಪೂರೈಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ 1 ಲಕ್ಷ ಕುಟುಂಬಗಳಿಗೆ ಬದುಕಿಗೆ ನೆಮ್ಮದಿ, ಬದುಕಿಗೆ ಗ್ಯಾರಂಟಿ. ಯಾಕೆಂದರೆ ಅವ್ರ ಮನೆಗೊಂದು ಗ್ಯಾರಂಟಿ ಕೊಡ್ತಾ ಇದ್ದೀವಿ. ನೀವು ಸೂರಿಗೆ ಗ್ಯಾರಂಟಿ ಇಲ್ಲ ಅಂದಮೇಲೆ ಅನಿಶ್ಚಿತತೆಯ ಬದುಕು ಬದುಕಬೇಕಾದ್ರೆ ಇರೋ ವಾಸದ ಮನೆಗೆ ಗ್ಯಾರಂಟಿ ಇಲ್ಲ ಅಂದರೆ ಬದುಕಿಗೆ ಏನು ಗ್ಯಾರಂಟಿ? ಈಗ ವಾಸದ ಮನೆಗೆ ಒಂದು ಪಕ್ಕಾ ಹಕ್ಕುಪತ್ರ ಕೊಡೋದ್ರ ಮುಖಾಂತರ ಬದುಕಿಗೆ ಗ್ಯಾರಂಟಿ ಕೊಡ್ತಾ ಇದ್ದೇವೆ. ಇದಕ್ಕಿಂತ ನಾವು ಇನ್ನೂ ಏನು ಒಳ್ಳೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಜನಗಳಿಗೆ? ಅದನ್ನು 2ನೇ ವರ್ಷದ ದಿನ ಜನಗಳಿಗೆ ಸಮರ್ಪಣೆ ಮಾಡೋದೇ ಒಂದು ನಮಗೆ ಸಿಕ್ಕಿರುವಂಥ ಸೌಭಾಗ್ಯ. ಜನ ಕೊಟ್ಟಿದ್ದಾರೆ. ಆ ಅವಕಾಶವನ್ನು ಬಳಸ್ಕೊಂಡು ಇದನ್ನು ಜನಗಳಿಗೆ ಸಮರ್ಪಣೆ ಮಾಡೋದರ ಮುಖಾಂತರ 2 ವರ್ಷವನ್ನು ಆಚರಣೆ ಮಾಡ್ತಾ ಇದ್ದೆ. ಸೊ 2ನೇ ವರ್ಷದ ಕಾರ್ಯಕ್ರಮ ನಮ್ಮ ತುತ್ತೂರಿ ಊದೋ ಕಾರ್ಯಕ್ರಮ ಅಲ್ಲ, ನಮಗೆ ನಾವೇ ಕೇಕ್ ಕಟ್ ಮಾಡ್ಕೊಳ್ಳೋ ಕಾರ್ಯಕ್ರಮ ಅಲ್ಲ. 1 ಲಕ್ಷ ಕುಟುಂಬಗಳಿಗೆ ನಮ್ಮ ಸೇವೆಯನ್ನು ಅರ್ಪಣೆ ಮಾಡುವುದರ ಮುಖಾಂತರ ಅರ್ಥಪೂರ್ಣವಾಗಿ 2ನೇ ವರ್ಷದ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ.